Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಟಲ್ ಪೆನ್ಷನ್ ಯೋಜನೆ ಹಿರಿಯ ನಾಗರಿಕರಿಗಾಗಿ ಜಾರಿಯಲ್ಲಿರೋ ಅತ್ಯಂತ ಮಹತ್ವದ ಯೋಜನೆ. ಬರೀ ನಲವತ್ತೆರಡು ರೂಪಾಯಿ ಕಟ್ಟಿದ್ರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪಿಂಚಣಿ ನೀಡಲಾಗುತ್ತೆ. ಯಾವುದೇ ಸ್ಕೀಮ್ ಅಂತೀರಾ? ತೋರಿಸ್ತೀವಿ ನೋಡಿ. ಕೇಂದ್ರ ಸರ್ಕಾರವು ವಿವಿಧ ವರ್ಗಗಳಿಗೆ ಸೇರಿದ ಜನರಿಗೆ ವಿವಿಧ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿದೆ. ಇವುಗಳಲ್ಲಿ ಅಟಲ್ ಪಿಂಚಣಿ ಯೋಜನೆ ಪ್ರಮುಖ ಮತ್ತು ಜನಪ್ರಿಯ ಯೋಜನೆ. ಇದರ ಮೂಲಕ ಅನೇಕ ಜನರು ತಮ್ಮ ಆರ್ಥಿಕ ಭವಿಷ್ಯವನ್ನ ಭದ್ರಪಡಿಸಿಕೊಳ್ತಾರೆ. ವಯಸ್ಸಾದಂತೆ ಹಣದ ಅವಶ್ಯಕತೆ ಹೆಚ್ಚಾಗುತ್ತೆ. ಆ ಅಗತ್ಯವನ್ನ ಪೂರೈಸಲು ಈ ಯೋಜನೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಈ ಸಹಾಯದಿಂದ ಫಲಾನುಭವಿಗಳು ತಮ್ಮ ಭವಿಷ್ಯವನ್ನ ಭದ್ರಪಡಿಸಿಕೊಳ್ಳಬಹುದು. ಭವಿಷ್ಯದಲ್ಲಿ ಯಾವುದೇ ಆದಾಯದ ಮೂಲವಿಲ್ಲದವರು ಮತ್ತು ತಮ್ಮ ವೃದ್ಧಾಪ್ಯವನ್ನ ಸಂತೋಷದಿಂದ ಕಳೆಯಲು ಬಯಸೋರು ಅಟಲ್ ಪಿಂಚಣಿ ಯೋಜನೆಗೆ ಸೇರೋದು ಸೂಕ್ತ. ಕೇಂದ್ರ ಸರ್ಕಾರ ನಡೆಸುವ ಕೆಲ ಪ್ರಮುಖ ರಿಟೈರ್ಮೆಂಟ್ ಸ್ಕೀಮ್ಗಳಲ್ಲಿ ಅಟಲ್ ಪೆನ್ಷನ್ ಯೋಜನೆಯೂ ಒಂದು. ಇದರ ಸಬ್ಸ್ಕ್ರೈಬರ್ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ವರೆಗೆ ಏಳು ಪಾಯಿಂಟ್ ಆರು ಐದು ಲಕ್ಷಕ್ಕೇರಿದೆ. ಪಿಂಚಣಿ ನಿಧಿಯಲ್ಲಿರೋ ಒಟ್ಟು ಮೊತ್ತ ನಲವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಏಳು ಲಕ್ಷ ಕೋಟಿ ರೂಪಾಯಿನಷ್ಟಿದೆ. ಒಟ್ಟಾರೆ ಸಬ್ಸ್ಕ್ರೈಬರ್ಸ್ಗಳಲ್ಲಿ ಶೇಕಡಾ ನಲವತ್ತೆಂಟರಷ್ಟು ಮಹಿಳೆಯರಿರೋದು ವಿಶೇಷ. ಎರಡು ಸಾವಿರದ ಹದಿನೈದರ ಮೇ ಒಂಬತ್ತರಂದು ಆರಂಭವಾದ ಅಟಲ್ ಪೆನ್ಷನ್ ಯೋಜನೆಯಲ್ಲಿ ಬಹಳ ಸುಲಭ ಹಾಗೂ ಕಡಿಮೆ ಕಂತುಗಳನ್ನು ಕಟ್ಟಲು ಅವಕಾಶವಿದೆ. ಸರ್ಕಾರದಿಂದಲೂ ಕೊಡುಗೆ ಇರುತ್ತೆ. ಅಟಲ್ ಪಿಂಚಣಿ ಯೋಜನೆಯ ಮೂಲಕ ಫಲಾನುಭವಿಗಳು ಮಾಸಿಕ ಐದು ಸಾವಿರ ರೂಪಾಯಿಗಳವರೆಗೆ ಪಿಂಚಣಿ ಪಡೆಯುತ್ತಾರೆ. ಅಟಲ್ ಪಿಂಚಣಿ ಯೋಜನೆಗೆ ತುಂಬಾ ಸರಳ ರೀತಿಯಲ್ಲಿ ಸೇರಬಹುದು. ಅಟಲ್ ಪೆನ್ಷನ್ ಯೋಜನೆ ವಿವರ. ಅಟಲ್ ಪೆನ್ಷನ್ ಯೋಜನೆ ಅಥವಾ ಎಪಿವೈ ಎಂಬುದು ರಿಟೈರ್ಮೆಂಟ್ ಸೇವಿಂಗ್ ಸ್ಕೀಮ್. ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ವಯಸ್ಸಿನವರು ಈ ಯೋಜನೆ ಆರಂಭಿಸಲು ಅರ್ಹರಿರ್ತಾರೆ. ಆದರೆ ಆದಾಯ ತೆರಿಗೆ ಕಟ್ತಾ ಇರೋ ವರ್ಗದವರಿಗೆ ಈ ಸ್ಕೀಮ್ ಲಭ್ಯ ಇರೋದಿಲ್ಲ. ಅಟಲ್ ಪಿಂಚಣಿ ಯೋಜನೆಯನ್ನ ಮೋದಿ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿತು. ಈ ಯೋಜನೆಯನ್ನ ಭಾರತೀಯ ನಾಗರಿಕರಿಗಾಗಿ ಪ್ರಾರಂಭಿಸಲಾಗಿದೆ. ಈ ಯೋಜನೆಯಡಿಯಲ್ಲಿ ಫಲಾನುಭವಿಗಳು ತಿಂಗಳಿಗೆ ಒಂದು ಸಾವಿರ ರೂಪಾಯಿನಿಂದ ಐದು ಸಾವಿರ ರೂಪಾಯಿವರೆಗೆ ಪಿಂಚಣಿ ಪಡೆಯುವ ಆಯ್ಕೆಯನ್ನ ನೀಡಲಾಗುತ್ತೆ. ಹೂಡಿಕೆದಾರರು ಅರವತ್ತು ವರ್ಷ ತಲುಪಿದಾಗ ಮಾತ್ರ ಪಿಂಚಣಿ ಪ್ರಯೋಜನಗಳನ್ನು ಪಡೆಯಲು ಪ್ರಾರಂಭಿಸುತ್ತಾರೆ. ಎಪಿವೈ ಎಷ್ಟು ಕಟ್ಟಬೇಕು, ಎಷ್ಟು ಪಿಂಚಣಿ ಸಿಗುತ್ತೆ? ತಿಂಗಳಿಗೆ ನಲವತ್ತೆರಡು ರೂಪಾಯಿನಿಂದ ಆರಂಭವಾಗಿ ಒಂದು ಸಾವಿರದ ನಾನೂರ ಐವತ್ನಾಲ್ಕು ರೂಪಾಯಿವರೆಗೆ ಹಣ ಕಟ್ಟಲು ಅವಕಾಶವಿದೆ. ಕನಿಷ್ಠ ಹೂಡಿಕೆ ಅವಧಿ ಇಪ್ಪತ್ತು ವರ್ಷವಿದ್ರೆ ಗರಿಷ್ಠ ಹೂಡಿಕೆ ಅವಧಿ ನಲವತ್ತೆರಡು ವರ್ಷ. ಆದರೆ ಅರವತ್ತನೇ ವಯಸ್ಸಿನವರೆಗೂ ಮಾತ್ರ ಪ್ರೀಮಿಯಂ ಕಟ್ಟಬಹುದು. ಅರವತ್ತು ವರ್ಷವಾದ ಬಳಿಕ ಪೆನ್ಷನ್ ಅವಧಿ ಶುರುವಾಗುತ್ತೆ. ಒಂದು ಸಾವಿರ ರೂಪಾಯಿನಿಂದ ಹಿಡಿದು ಐದು ಸಾವಿರ ರೂಪಾಯಿವರೆಗೆ ಮಾಸಿಕ ಪಿಂಚಣಿ ಸಿಗುತ್ತೆ.
ಒಂದು ಸಾವಿರ ರೂಪಾಯಿ ಪಿಂಚಣಿ ಪಡೆಯಲು ಎಷ್ಟು ಕಟ್ಟಬೇಕು? ನೀವು ಹದಿನೆಂಟು ವರ್ಷ ವಯಸ್ಸಾದ ಬಳಿಕ ಎಪಿವೈನಲ್ಲಿ ಹೂಡಿಕೆ ಆರಂಭಿಸಿದ್ರೆ ತಿಂಗಳಿಗೆ ಕೇವಲ ನಲವತ್ತೆರಡು ರೂಪಾಯಿ ಕಟ್ಟಬೇಕು. ಈ ರೀತಿ ಅರವತ್ತನೇ ವಯಸ್ಸಿನವರೆಗೂ ಕಟ್ಟಿದ್ರೆ ಆ ಬಳಿಕ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪಿಂಚಣಿ ಸಿಗುತ್ತಾ ಹೋಗುತ್ತೆ. ಎರಡು ಸಾವಿರ ರೂಪಾಯಿ ಪಿಂಚಣಿ ಬೇಕಂದ್ರೆ ತಿಂಗಳಿಗೆ ಕನಿಷ್ಠ ಎಂಬತ್ನಾಲ್ಕು ರೂಪಾಯಿ ಕಟ್ಟಬೇಕು. ಐದು ಸಾವಿರ ರೂಪಾಯಿ ಪಿಂಚಣಿ ಸಿಗ್ಬೇಕಂದ್ರೆ ತಿಂಗಳಿಗೆ ಇನ್ನೂರ ಹತ್ತು ರೂಪಾಯಿಯನ್ನ ನಲವತ್ತೆರಡು ವರ್ಷ ಕಾಲ ಕಟ್ಕೊಂಡು ಹೋಗ್ಬೇಕು. ಇಪಿಎಫ್ನಲ್ಲಿ ಸರ್ಕಾರ ಬಡ್ಡಿ ಹಣ ಕೊಡುವ ರೀತಿಯಲ್ಲಿ ಅಟಲ್ ಪೆನ್ಷನ್ ಯೋಜನೆಯಲ್ಲೂ ಸರ್ಕಾರದ ಕೊಡುಗೆ ಇರುತ್ತೆ. ಸದಸ್ಯರ ಒಂದು ವರ್ಷದ ಹೂಡಿಕೆ ಮೊತ್ತದ ಶೇಕಡ ಐವತ್ತರಷ್ಟು ಹಣವನ್ನ ಸರ್ಕಾರ ನೀಡಬಹುದು. ಆದ್ರೆ ಸರ್ಕಾರದ ಕೊಡುಗೆ ಒಂದು ವರ್ಷದಲ್ಲಿ ಒಂದು ಸಾವಿರ ರೂಪಾಯಿ ಮೀರೋದಿಲ್ಲ. ಅಂದ್ರೆ ಎಪಿವೈನಲ್ಲಿ ನಿಮ್ಮ ವಾರ್ಷಿಕ ಹೂಡಿಕೆಯು ಮೂರು ಸಾವಿರ ರೂಪಾಯಿ ಇದ್ದಲ್ಲಿ ಸರ್ಕಾರ ಒಂದು ಸಾವಿರದ ಐನೂರು ರೂಪಾಯಿ ನೀಡೋದಿಲ್ಲ. ಒಂದು ಸಾವಿರ ರೂಪಾಯಿ ಕೊಡುಗೆಗೆ ಸೀಮಿತವಾಗಿರುತ್ತೆ. ಅಟಲ್ ಪೆನ್ಷನ್ ಯೋಜನೆಯನ್ನ ಯಾವುದೇ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗಳಲ್ಲಿ ಪಡೆಯಬಹುದು. ಬ್ಯಾಂಕ್ ಖಾತೆ ಅಥವಾ ಪೋಸ್ಟ್ ಆಫೀಸ್ ಅಕೌಂಟ್ ಇದ್ರೆ ಸಾಕು. ನೀವು ಒಂದು ಸಾವಿರ ರೂಪಾಯಿನಿಂದ ಐದು ಸಾವಿರ ರೂಪಾಯಿವರೆಗೆ ಐದು ರೀತಿಯ ಪಿಂಚಣಿ ಆಯ್ಕೆಗಳಲ್ಲಿ ಒಂದನ್ನ ಆರಿಸಿಕೊಳ್ಬೇಕು. ಅದಕ್ಕೆ ಅನುಗುಣವಾಗಿ ಪ್ರೀಮಿಯಂ ನಿಗದಿ ಮಾಡಲಾಗುತ್ತೆ. ಬ್ಯಾಂಕ್ ಖಾತೆಯಿಂದ ಆಟೋ ಡೆಬಿಟ್ ಆಯ್ಕೆ ಮಾಡಿಕೊಂಡ್ರೆ ತನ್ನಂತಾನೆ ಹಣ ಕಡಿತವಾಗುತ್ತಾ ಹೋಗುತ್ತೆ. ನೀವು ತಿಂಗಳಿಗೆ ಬೇಕಾದ್ರೂ ಕಟ್ಟಬಹುದು. ಮೂರು ತಿಂಗಳಿಗೊಮ್ಮೆಯೋ, ಆರು ತಿಂಗಳಿಗೊಮ್ಮೆಯೋ ಅಥವಾ ವಾರ್ಷಿಕವಾಗಿಯೋ ಕಟ್ಟುವ ಆಯ್ಕೆಗಳಿರುತ್ತೆ. Desk bureau, Zee Kannada news.